ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ವಿಠಲ್ ತ್ರಿಮುಖೆ. ನೀವು ನೋಡ್ತಾ ಇದ್ದೀರಿ ನನ್ನ ಮತ್ತು ನಿಮ್ಮ ಯೂಟ್ಯೂಬ್ ಚಾನೆಲ್ Trimukhe Farming. ನಾವು ಇವತ್ತು ಒಂದು ಹೊಸ ಸಂಚಿಕೆ ಜೊತೆ ಬಂದೀವಿ. ನಾವು ಇವತ್ತು ನಮ್ಮ ರೈತರಿಗೆ ಯಾವ ಥರ ಸಬ್ಸಿಡಿ ಸಿಗುತ್ತೆ ಆ ಎಲ್ಲ ಮಾಹಿತಿಯನ್ನು ಕೊಡುತ್ತೀವಿ. ನಮಗೆ ಬೇಕಾಗಿದ್ದ ಸಬ್ಸಿಡಿ ನೇಗಿಲು, rotawaiter ಮತ್ತು ಚಾಪ್ ಕಟ್ರು, ಪವರ್ ಟಿಲ್ಲರು ಮತ್ತು ನಮ್ಮ ರೈತರಿಗೆ ಅನ್ಯ ಯಾವುದಾದರೂ ಸಾಮಗ್ರಿ ಬೇಕಾದರೆ ಅದಕ್ಕೆ ಏನಾನು ಪೇಪರ್ ಬೇಕಾದರೆ ಪೇಪರ್ ಎಲ್ಲಿ ಸಲ್ಲಿಕೆ ಮಾಡಬೇಕು, ಯಾವ ಥರ ಮಾಡಬೇಕು, ಏನೇನು ಬೇಕಾಗುತ್ತೆ, ಅದರದ್ದು ಸಬ್ಸಿಡಿ ಜನರಲ್ಗೆ ಎಷ್ಟು ಸಿಗುತ್ತೆ ಮತ್ತು ಎಸ್ ಸಿ ಎಸ್ ಟಿಗೆ ಎಷ್ಟು ಸಿಗುತ್ತೆ ಮತ್ತು ಟೋಟಲ್ ಮೊತ್ತ ಎಷ್ಟು. ಬೀದರ್ದ ಸಾಯಿರಾಮ್ ಎಂಟರ್ಪ್ರೈಸಸ್ ಅಗ್ರೋ ಏಜೆನ್ಸಿಗೆ ಬಂದೀವಿ. ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿದೀವಿ. ಆ ಡಿಸ್ಕಸ್ ಅನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತೀವಿ. ನೀವು ಈ ವಿಡಿಯೋ ಕೊನೆ ತನಕ ನೋಡಿ, ಈ ಎಲ್ಲ ಮಾಹಿತಿಯನ್ನು ನೀವು ಪಡ್ಕೊಳ್ರಿ. ನಿಮ್ಮ ರೈತ ಬಾಂಧವರಿಗೆ, ಗೆಳೆಯರಿಗೆ ಶೇರ್ ಮಾಡಿ.
ಹಾ
ನನ್ನ ಒಂದು ಯೂಟ್ಯೂಬ್ ಚಾನೆಲ್ Trimukhe Farming ಅಂತಿದೆ.
ಹಾ ಸರ್.
ಅದ್ರ ಸಲುವಾಗಿ ನಿಮ್ಮ ಒಂದು ಕೃಷಿ ಮೇಳದಾಗ ಬಂದೀವಿ. ನಿಮ್ದೊಂದು ಶಾಪಿಗೆ ನಾವು ವಿಸಿಟ್ ಕೊಟ್ಟಿವಿ.
ಹಾ
ನಿಮ್ಮ ಶಾಪ್ದಿಂದ ಏನೇನು ಯೋಜನೆಗಳು ಇದಾವೆ ಅದು ಜರ ಜನರಿಗೆ ಗೊತ್ತಾಗ್ಲಕ್ಕಂತ ನಾವು ನಿಮ್ಮ ಹತ್ರ ಮಾಹಿತಿ ಕೊಡ್ರಿ ಅಂತ ಕೇಳ್ಕೊತೀವಿ ಸರ್.
ಹಾ ಸರ್. ಹಾ ಸರ್.
ನಿಮ್ಮ ಹತ್ರ ಏನೇನ್ ಇದಾವೆ, ಯಾವ ತರ ಇದಾವೆ, ಏನ್ ರೇಟ್ ಇದೆ ಅಥವಾ ಏನ್ ಸಬ್ಸಿಡಿಗಳು ಇದಾವೆ. ನಾವು ಬೀದರ್ ಡಿಸ್ಟಿಕ್ ದವ್ರೆ, ಬೀದರ್ ಡಿಸ್ಟಿಕ್ ದವ್ರಿಗೆ ಯಾವ ತರ ನಮ್ಗೆ ಇದು ಸಿಗ್ಬೋದು, ಯೋಜನೆಗಳು ಯಾವ ಇದ್ರೆ ಅಥವಾ ನಿಮ್ಮ ಶಾಪಿಗೆ ಬಂದ್ರೆ ನಮ್ಗೆ ಯೋಜನೆಗಳು ಯಾವ್ಯಾವ ಇದಾವೆ ಅದು ಜರ ಮಾಹಿತಿ ಕೊಡ್ರಿ ಸರ್.
ಹಾ ಹಾ. ಫಸ್ಟ್ ಆಫ್ ಆಲ್ ನಮ್ದು ಹೆಸರು ವಿಶಾಲ್ ಪಾಟೀಲ್ ಅಂತ.
ಹಾ ಸರ್.
ನಮ್ದು ಶಾಪ್ ಹೆಸರು Sairam Enterprises and Agro Agency, Bidar, Papna second gate ಇದೆ ಸರ್.
ಇದೆ ಸರ್.
ನಮ್ದು ನಮ್ದು ಟೋಟಲ್ ಮೂರು ಬ್ರಾಂಚ್ ಇದಾವೆ ಸರ್, ಬೀದರ್, ಬಾಲ್ಕಿ, ಹುಮ್ನಾಬಾದ್.
ಹಾ ಸರ್. ಹಾ ಸರ್. ಹಾ ಸರ್.
ಇದು ನೋಡಿ, ಚಾಪ್ ಕಟ್ರ್ ಅಂತ ದನಗಳಿಗೆ ಹುಲ್ ಕಟ್ ಮಾಡೋ ಮಷಿನ್ ಇದೆ ಇದು.
ಹಾ sir.
Two H P single phase, three blade ಇದೆ ಸರ್ ಇದು.
ಹಾ sir. ಹಾ ಸರ್.
ಒಂದು ಪರ್ ಅವರ್ ಇದು ಟೂ ಕ್ವಿಂಟಲ್, ಎರಡರಿಂದ ಮೂರು ಕಟಿಂಗ್ ಮಾಡುತ್ತೆ.
ಮೂರು ಕ್ವಿಂಟಲ್ ಹಾ ಸರ್.
ಇದು ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಇದರ ರೇಟ್ ಮೂವತ್ತ್ ಮೂರು ಸಾವಿರ ರೇಟ್ ಇದೆ ಸರ್.
ಹಾ ಸರ್.
ಇದು ಜನರಲ್ ಅವರಿಗೆ ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಸಿಗುತ್ತೆ.
ಸಿಗುತ್ತೆ ಸರ್. ಹಾ ಸರ್.
ಕೆಟಗರಿ ಇದ್ರೆ, ಎಸ್ ಸಿ ಎಸ್ ಟಿ ಅವರು ಇದ್ರೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು ಸಿಗುತ್ತೆ.
ಹಾ ಸರ್.
ಇದಕ್ಕೆ ಡಾಕ್ಯುಮೆಂಟ್ಸ್ ಪ್ರೊಸೀಜರ್ ಹೇಗಿದೆ ಅಂದ್ರೆ, ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ಬೇಕು ಸರ್ ಫಸ್ಟ್.
ಹಾ ಸರ್.
ಪಾಣಿ, holding, Aadhaar card, bank passbook xerox, caste certificate, ಒಂದ್ ನಾಲ್ಕು ಫೋಟೋ, ಒಂದ್ ಹಂಡ್ರೆಡ್ ರುಪೀಸ್ ಬಾಂಡ್, ಇವೆಲ್ಲ ಇದು ಮಾಡಿ ನಿಮ್ಮ ಸರ್ಕಲ್ ಹೇಗೆ ಬರುತ್ತೆ, ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ.
ಹಾ sir. ಹಾ ಸರ್. ಹಾ ಸರ್. ಹಾ ಸರ್. ಹೌದು ಸರ್.
ಅದ್ರಲ್ಲಿ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕು ಸರ್ ನೀವು.
ಹಾ ಸರ್.
ಸಬ್ಮಿಟ್ ಮಾಡಿದ ತಕ್ಷಣ ಆನ್ಲೈನ್ ಮಾಡ್ತಾರೆ ಸರ್. ನಿಮ್ಗೆ ಯಾವ ಕಂಪ್ನಿ ಬೇಕು, ಏನ್ ಮಷಿನ್ ಬೇಕು, ಏನಿಲ್ಲ, ಎಲ್ಲ ಡೀಟೇಲ್ ಹೇಳ್ತಾರೆ.
ಹಾ ಸರ್. ಅವಾಗ ನೀವು ಕೊಟೇಶನ್ ಕೊಡ್ತೀರಾ ಸರ್?
ಕೊಟೇಶನ್ ಕೊಡ್ತೀನಿ ಸರ್ ನಾನು.
ಹಾ ಸರ್.
ಕೊಟೇಶನ್ ಮೇಲೆ ಆರ್ ಟಿ ಜಿ ಎಸ್ ಮಾಡ್ಬೇಕು ಸರ್ ನೀವು.
ಹಾ
ಕೆಳಗಡೆ ಅಕೌಂಟ್ ನಂಬರ್ ಇರುತ್ತೆ ನಮ್ದು. ಆರ್ ಟಿ ಜಿ ಎಸ್ ಮಾಡಿ ನಮ್ದು ತಾಲೂಕಾ ಇ ಡಿ ಆಫೀಸ್ ಇರುತ್ತೆ, ಅದ್ರಲ್ಲಿ ಹೋದ್ರೆ ರಿಸಿಪ್ಟ್ ತೋರಿಸಿದ್ರೆ ಅವ್ರ ಏನ್ ಮಾಡ್ತಾರೆ, ವರ್ಕ್ ಆರ್ಡರ್ ಕೊಡ್ತಾರೆ ಸರ್.
ಹಾ ಸರ್. ಹಾ ಸರ್. ಹಾ ಸರ್.
ಆರ್ಡರ್ ಕಾಪಿ ಕೊಟ್ರೆ ನೀವು ನಂಗೆ ತಂದು ಕೊಟ್ರೆ ನಾನು ನಿಮ್ಮ ಮಷಿನ್ ಏನಾದ್ರು ಡೆಲಿವರಿ ಮಾಡ್ಬಿಡ್ತೀನಿ.
ಸರ್, ಇದು ಸಬ್ಸಿಡಿ ಎಲ್ಲ ಈಗ ನಾವು ಫುಲ್ ಪೇಮೆಂಟ್ ಮಾಡಿ ಅಂದ್ರೆ
ಫುಲ್ ಪೇಮೆಂಟ್ ಇಲ್ಲ ಸರ್. ಇವಾಗ ಸದ್ಯ ಜನರಲ್ ಬಜೆಟ್ ಇದೆ ಸರ್.
ಹಾ ಸರ್.
ಜನರಲ್ ಬಜೆಟ್ ಇದೆ ಅಲ್ವಾ, ನೀವು ಖಾಲಿ ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತೈದು ಅಷ್ಟೇ ಕಟ್ಟಬೇಕು.
ಹಾ ಹಾ ಸರ್.
ಕಟ್ಟಿ ಮಷಿನ್ ಒಯ್ಬೇಕು ಸರ್. ಹಾ,
ಸರ್, ಈ ಈ ತರಾನೇ ಸೇಮ್ ಇದೆ ಸರ್. ಇದು ಕಟ್ರ ಅಂದ್ರೆ ಎಚ್ ಪಿ ಎಕ್ಸ್ಟ್ರಾ ಇದೆ ಸರ್.
ಇದು ಇದು ಮೂರು ಎಚ್ ಪಿ ಇದೆ ಸರ್.
ಇದು ಎಷ್ಟು ಮೀಟ್ರ್ ಸರ್?
ಸರ್, ಸಣ್ಣ ರೋಟರ್ ಅಂದ್ರೆ ಅದು ಇಪ್ಪತ್ತೊಂದು ಎಚ್ ಪಿ ಹಿಡಿದು ಮೂವತ್ತು ಎಚ್ ಪಿ ಗಾಡಿವರೆಗೆ ಬರುತ್ತೆ ಸರ್.
ಹಾ ಸರ್.
ಈಗ ರೇಟ್ ಬಂದ್ಬಿಟ್ಟು ತೊಂಬತ್ತು ಸಾವಿರ ರೇಟ್ ಇದೆ ಸರ್ ಇದು.
ಹಾ ಸರ್.
ಜನರಲ್ ಅವರಿಗೆ ಅರವತ್ತೊಂದು ಸಾವಿರ ರೇಟ್ ಇದೆ.
ಹಾ ಸರ್.
ಎಸ್ ಎಸ್ ಟಿ ಅವರಿಗೆ ಮೂವತ್ತೇಳು ಸಾವಿರದ ಆರ್ನೂರ ತೊಂಬತ್ತೈದು ರೂಪಾಯಿ ರೇಟ್ ಇದೆ ಅದು.
ಅಂದ್ರೆ same process sir, process same
Same process sir, only forward rotavator sir.
ಅಷ್ಟೇ ಸರ್.
ಹಾ, ಇದು ಫೈವ್ ಫೀಟ್ ಸರ್.
ಇದು ಸರ್?
ಇದು ಮಿನಿಮಮ್ ನಲ್ವತ್ತು ಎಚ್ ಪಿ ಇಟ್ಕೊಂಡು ಅರವತ್ತು ಎಚ್ ಪಿ ಗಾಡಿವರೆಗೆ ಬರುತ್ತೆ ಇದು.
ಹಾ ಸರ್. ಇದರಲ್ಲಿ ಏನು ಗೇರ್ ಎಷ್ಟು ಏನಾರ ಚೇಂಜಸ್ ಇದಾವೆ? ಈಗ ನಮ್ಮ ಹತ್ರ ಹಳೇದು ಇದಾವೆ, ಹಳೆ ಈಗ ಹೊಸ ತಗೋಬೇಕಾದ್ರೆ
ಗೇರ್ ಇದೆ ಸರ್. ಇದಕ್ಕೆ ಟೋಟಲ್ ಮೂವತ್ತಾರು ಬ್ಲೇಡ್ ಇದೆ ಸರ್ ಇದಕ್ಕೆ.
ಹಾ ಸರ್.
ಹಾ, ಐದು ಫೀಟ್ ಬರುತ್ತೆ ಅದು, ಮಲ್ಟಿ ಸ್ಪೀಡ್ ಇದು.
ಹಂಗೇನ್ ಸರ್?
ಹಾ ಸರ್.
ಇದ್ರ ಪ್ರೈಸ್ ಸರ್?
ಹದಿನೇಳು ಹತ್ತೊಂಬತ್ತು ಗೇರ್ ಬರುತ್ತೆ ಸರ್ ಇದರಲ್ಲಿ.
ಹಾ ಸರ್.
ಹಾ, ಇದ್ರ ಪ್ರೈಸ್ ಬಂದ್ಬಿಟ್ಟು ಒಂದ್ ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ರೇಟ್ ಇದೆ ಅದು.
ಹಾ ಸರ್.
ಇದ್ರದ್ದು ಜನರಲ್ ಫಾರ್ಮರ್ ಶೇರ್ ಇದೆ ನೈಂಟಿ ಫೈವ್ ತೌಸಂಡ್.
ಹಾ sir.
S S T ದವರಿಗೆ ಐವತ್ತೈದು ಸಾವಿರ ರೂಪಾಯಿ ರೇಟ್ ಇದೆ ಅದು.
ಸರ್, ಇದು ಇವಾಗ ಇಲ್ಲಿ ಕೃಷಿ ಮೇಳದಲ್ಲಿ ಅಷ್ಟೇ ಇದೆ ಅಥವಾ ನಿಮ್ಮ ಶಾಪಿಗೆ ಬಂದ್ರೆ ಇದೆ ಸರ್?
ಶಾಪಿಗೆ ಬಂದ್ರು ಇರುತ್ತೆ ಸರ್.
ಅದೇ ಅಂದ್ರೆ ಈ ಪೇಪರ್ಸ್ ನಾವು ಫಾರ್ವರ್ಡ್ ನಿಮ್ಗೆ ಕೊಟ್ರೆ
ಫುಲ್ ಫುಲ್ ಇದೆ ಸರ್, ಪೂರಾ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದೆ ಸರ್ ನಮ್ಮ ಹತ್ರ.
ಇದಕ್ಕೆ.
ಹಾ ಹಾ
ಓಕೆ ಸರ್. ಓಕೆ ಸರ್, ಮತ್ತೆ ನಿಮ್ಮ ಹತ್ರ ಬೇರೆ ಶಾಪ್ ನಲ್ಲಿ ಮತ್ತೇನು ಇದಾವೆ ಸರ್, ಈಗ ನಮ್ಮ ರೈತರಿಗೆ ಅನುಕೂಲ ಆಗ?
ನಮ್ಮಲ್ಲಿ ಇನ್ನ ಎಂ ಬಿ ಪ್ಲೋ ಬರುತ್ತೆ ಸರ್.
ಹಾ ಸರ್.
ಹಾ, ಎಂ ಬಿ ಪ್ಲೋ ಅಂದ್ರೆ ಹೈಡ್ರಾಲಿಕ್ ಎಂ ಬಿ ಪ್ಲೋ.
ಇದು ಪವರ್ ಟಿಲ್ಲರ್ ಸರ್?
ಇದು ಪವರ್ ಟಿಲ್ಲರ್ ಹದಿನಾರು ಎಚ್ ಪಿ ಇದೆ ನೋಡಿ ಸರ್ ಇದು.
ಇದು ಸರ್.
ಹಾ, ವಿ ಎಸ್ ಟಿ ಕಂಪ್ನಿ ಇದೆ ನೋಡಿ.
ಹಾ ಸರ್. ಇದಕ್ಕೆ ಏನ್ ಪ್ರೈಸ್ ಇದೆ ಸರ್ ಇದು?
ಇದು ಎರಡ್ ಲಕ್ಷದ ಹದಿನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಬರುತ್ತೆ ಸರ್.
ಹ್ಞೂ ಸರ್.
ಹಾ, ಇದು ಜನರಲ್ ಜನರಲ್ ಬಂದ್ಬಿಟ್ಟು ಒಂದ್ ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ರೇಟ್ ಬರುತ್ತೆ.
S C S T sir?
ಒಂದ್ ಲಕ್ಷದ ಹದಿನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಬರುತ್ತೆ ಸರ್.
ಇದರಲ್ಲಿ ಟೋಟಲ್ ಅಂದ್ರೆ ನಮ್ಗೆ ಇದು ಜನರಲ್, ಇದು ನಮ್ಗೆ general S C S T ನಿಮ್ಗೆ ಯಾವಾಗ್ಲೂ ಬಂದ್ರೆ ನೀವು ಮಾಡ್ಕೊಡ್ತೀರಿ?
ಮಾಡ್ಕೊಡ್ತೀನಿ ಸರ್. ನೀವು ಡಾಕ್ಯುಮೆಂಟ್ಸ್ ಕೊಟ್ಟರೆ ನಾವು ರೇಟ್ ನಾ ಮಾಡ್ಕೊಡ್ತೀನಿ ಸರ್.
ಹಂಗೇನ್ ಸರ್?
ರೈತರಿಗೆ ಅನುಕೂಲ ಆಗ್ಬೇಕಲ್ವಾ, ಅದ್ರ ಸಲುವಾಗಿ ನಾವು ಮಾಡ್ಕೊಡ್ತೀವಿ.
ಹಾ ಸರ್. ಈಗ ರೈತರ ಪ್ರತಿಯೊಂದಕ್ಕೆ ತಿರ್ಗಾಕ ಆಫೀಸರ್ ಜೊತೆ ಕಾಂಟ್ಯಾಕ್ಟ್ ಮಾಡಕ್ಕೆ ಅವ್ರಿಗೆ ಜರ ತೊಂದರೆ ಆಗೋದಿಲ್ಲ ಸರ್.
ಅದೇ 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 ಅವ್ರಿಗೆ ಸ್ವಲ್ಪ ನಾಲೆಜ್ ನಾಲೆಜ್ ಇರಲ್ಲ ಸರ್ ಸ್ವಲ್ಪ ರೈತರಿಗೆ ಆಫೀಸ್ ಲೆವೆಲ್.
ಹಾ ಸರ್. ಹಾ ಸರ್. ಅದು ನೀವು ಆಗಿ ಮಾಡ್ಕೊಡ್ತೀರಂದ್ರೆ ಈಗ ರೈತರಿಗೆ ಬಹಳ ಅನುಕೂಲವಾಗೋದು ಒಂದು ಸೇವೆ ನಿಮ್ಮ ಹತ್ರ ಇದೆ ಅದರ ಒಕ್ಕಲಿಗರಿಗೆ ಬಹಳ ಹೆಲ್ಪ್ ಆಗುತ್ತೆ ಸರ್.
ಕೊಡ್ತೀವಿ ಸರ್. ಇಪ್ಪತ್ನಾಲ್ಕು ಗಂಟೆ ರೈತರ ಸೇವೆಯಲ್ಲಿ ಇದೆ ಸರ್.
ಹಾ
ಯಾಕಂದ್ರೆ ನಾನು ರೈತನ ಮಗನೇ ಸರ್.
ಹಾ ಸರ್.
ಹಾ,
ಅದೇ ಯಾಕಂದ್ರೆ ಬಹಳಷ್ಟು ಜನ ಏ ನೀವು ಪೇಪರ್ ತಂದು ಕೊಡ್ರಪ್ಪ, ನೀವು ನೀವು ಮಾಡ್ಕೊಡ್ರಿ ಅಂತ ಬಿಟ್ಟು ಬಿಡ್ತಾರೆ. ಆ ರೈತ ತಿರುಗಿ ಒದ್ದಾಡಿ ಒದ್ದಾಡಿ ಆ ಆಫೀಸ್ ಈ ಆಫೀಸ್ ಅದರಲ್ಲಿ ಅಂದ್ರೆ ಅವ್ರ ಕೆಲಸ ಮಾಡ್ತಾರೆ.
ಇಲ್ಲ ಹಾಗಿಲ್ಲ ಸರ್,
ಅಂದ್ರೆ ಮಾಹಿತಿ ಇಲ್ಲದೆ ಯಾವ ಸಾಹೇಬ್ರಿಗೆ ಭೇಟಿ ಆಗ್ಬೇಕು ಅವ್ರಿಗೆ ಆ
ಅದು ಗೊತ್ತಾಗಲ್ಲ ಸರ್.
ಅವ್ರು ಮಾಡಲ್ಲ ಅಂತಿಲ್ಲ, ಮಾಡ್ತಾರೆ ಅಂತ. ಈ ತ- ಈ ತೌಲಿ ಹೋದ್ರೆ ಇದು ಕೆಲಸ ಆಗುತ್ತೆ ಅಂತ ನಮ್ಗೆ ನಾಲೆಜ್ ಇರಲ್ಲ. ಎಲ್ಲಿ ಓಡಾಡ್ತೀವಿ, ಏ ನಮ್ಗೆ ಆಗಲ್ಲಪ್ಪ ಅಂತೀವಿ, ಅಲ್ಲೇ ಬಿಟ್ಟು ಬಿಡ್ತೀವಿ.
ಹಾ, ಅದು ಗೊತ್ತಾಗಲ್ಲ, ತಿಳಿಯೋದಿಲ್ಲ, ತಿಳಿಯಲ್ಲ.
ಅದ್ರ ಸಲುವಾಗಿ ನೀವು ಮಾಡ್ಕೊಡ್ತೀರ ಅಂದ್ರೆ ಇದೊಂದು ಬಹಳ ದೊಡ್ಡ ಸೇವೆ ಇತ್ತು. ಈ ಎಲ್ಲ ಮಾಹಿತಿ ಕೊಡೋಕೆ ಧನ್ಯವಾದ ಸರ್, ನಮಸ್ಕಾರ.
Welcome sir, thank you.